ಸರ್ ನಾವು ಎಲ್ಲ ಗೊತ್ತಿರುವ ಹಾಗೆ ಈ ಒಂದು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ್ಲಿದ್ದು ಗಿಡ ಬೆಳೆಕಾರ್ ಭ್ರಷ್ಟಾಚಾರದಿಂದ ಪರಿಮಾತಾಗಿದೆ ಇವಾಗ ಸಿದ್ದರಾಮಯ್ಯ ಅವರು ಅಧಿಕಾರ ವಹಿಸಿಕೊಂಡ್ರು ಅವರಿಂದ ವಾಲ್ಮೀಕಿ ನಿಗಮದ ಹಗರಣ ಬಂತು ಸುಮಾರು ಹಗರಣದಲ್ಲಿ ನೂರ ಎಂಬತ್ತಾರು ಕೋಟಿಗಳ ಹಗರಣವಿರುತ್ತದೆ ಸದಾ ಮುಖ್ಯಮಂತ್ರಿಗಳೇ ಸದನ ತಗೊಂಡ್ರು ಅದೇ ರೀತಿ ಇವತ್ತು ಮೂಢ ಹಗರಣ ಆಗಿರ್ಬೋದು ವಸತಿ ಹಗರಣ ಆಗಿರ್ಬೋದು ಅಂತ ಹೋದ್ರೆ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಸರ್ಕಾರದಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಮಾಡ್ತಾ ಇಲ್ಲ ಬರೀ ಅಗಲ ಸದ್ದು ಬಾಳ್ತಿದೆ ನಿಮಗೆ ಗತ್ತರವಾಗಿ ತುಮಕೂರು ಜಿಲ್ಲೆಯಲ್ಲಿ ಏನೋ ನಮ್ಮ ವಾಲ್ಮೀಕಿ ಒಂದು ಅಭಿವೃದ್ಧಿ ನೀಡುವುದರಿಂದ ಸುಮಾರು ನೂರಾರು ಕೋಟಿ ರ್ಯವಹಾರ ಆಗಿದೆ ಯಾಕಂದ್ರೆ ನಮ್ಮ ಒಂದು ಬದಗಿರಿ ಮತ್ತು ಸೂರಾ ತಾಲೂಕಿನ ವಾಲ್ಮೀಕಿ ಸಮುದಾಯದವರು ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಇಪ್ಪತ್ತು ಸಾಲಿನ ಅರ್ಜಿ ಸಲ್ಲಿಸಿದ್ರೆ ಅವರು ಯಾವುದೇ ಒಂದು ಫಲಾನುಭವಿ ಹಣ ಹೇಳಿ ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಕು ಮತ್ತೆ ಇಪ್ಪತ್ತೈದು ಸಾಲ ಅರ್ಜಿ ಸಲ್ಲಿಸ್ತಾರೆ ಅವಾಗ ಅರ್ಜಿ ಸಲ್ಲಿಸಿದಾಗ ಇದೇ ಒಂದು ನಿಗಮದ ಇರ್ತಕ್ಕಂತಿರಡ್ ಅವರು ಬೇರೆ ನಿಮ್ಮ ಆಧಾರ್ ಕಾರ್ಡ್ ಅನ್ನ ಪರಿಶೀಲಿಸ್ತಾ ಆಲ್ರೆಡಿ ನಿಮಗೆ ಲೋನ್ ಸ್ಯಾಂಕ್ಷನ್ ಆಗಿದೆ ಅಂತಂದು ಹೇಳ್ತಾರೆ ಇಲ್ಲಿರ್ತಕ್ಕಂಥ ಎಲ್ಲಾ ನನ್ನ ಫಲಾನುಭವಿ ಹಾಕೊಂಡು ಎಲ್ಲ ಮುಂದೆ ಬರ್ಬೇಕಲ್ಲ ಎಲ್ಲ ಎಲ್ಲ ಸಹೋದರಿಯರು ಮತ್ತು ನಮ್ಮ ಸಹೋದರ ಮಂಜುನಾಥ್ ಮತ್ತು ಸಸಿ ಮತ್ತೆ ಗೋವಿಂದಪ್ಪ ಅಂತಂದೇಳಿ ಮಾಡ್ತಿ ಒಂದ್ ನಿಮಿಷ ಮಾತಾಡ್ತಾರೆ ಮಾರ್ತಿ ಅಂತಂದ್ರೆ ಸ್ಥಳಾಂತರ ವೆರಿಫಿಕೇಶನ್ ನಡೆಸಿದಾಗ ಇಲ್ಲಿರ್ತಕ್ಕಂಥ ಕೇಸ್ ವರ್ಕರು ನಾಗೇಂದ್ರ ಮತ್ತೆ ಇಲ್ಲಿರ್ತಕ್ಕಂಥ ಡಿ ಎಂ ಅವರು ಶ್ರೀಧರ್ ಅವರು ಅವ್ರೆಪೇಷನ್ ಬಂದು ಇಲ್ಲಿ ಒಂದು ಅಧಿಕಾರ ಒಂದು ಅವಧಿಯಲ್ಲಿ బ్యాంక్ ఆఫ్ మహారాష్ట్ర కోలారే వర్గం అంద్రెండ్ యోచన బంధు తుమ్కూర్ ఇత ఫనుభావు కోలార్యాంక్ ఆఫ్ మహారాష్ట్ర దాని నకలి దాఖలా సృష్టి ఫేక్ అకౌంట్ అష్ట ఫలనుభవ సుమారు ఏడు లక్ష రూపాయల ఇప్ప లక్ష హారు ಇವತ್ತೇನ್ ಮಾಡ್ತಾ ಇದಾರೆ ಅಂತಂದ್ರೆ ಈಗ ಎರಡ್ ಮೂರ್ಬೋದು ಎಸ್ ಟಿ ಮೋರ್ಚಾ ಹೋರಾಟ ರಾಜ್ಯಾದ್ಯಂತ ಮಾಡಕ್ ಶುರು ಆಯ್ತು ಇರ್ತಕ್ಕಂಥ ವಿಜಯಿ ಮತ್ತು ಧನುಷ್ ಯುವಕರಿಗೆ ಒಂದು ದಬ್ಬಾಳಕೆ ಮತ್ತು ಒಂದು ದೌರ್ಜನ್ಯ ತೋರಿಸ ಕೆಲಸ ಮಾಡಿದ್ರೆ ಈಗ ಥರ್ಡ್ ಪಾರ್ಟಿಯಿಂದ ನೀವ್ ಅದೇ ಕಾರಣಕ್ಕೂ ಸೈಗಿ ಹೋಗಕ್ ಹೋಗ್ಬೇಡ್ರಿ ನಿಮ್ಮ ಹಣವನ್ನ ನಾವು ಆದಷ್ಟು ಬೇಗನೆ ಇವತ್ತ ನಾಳೆ ಕೊಡ್ತೀವಿ ಅಂತಂದೇಳಿ ಫಲಾನುಭವಿಗಳಿಗೆ ಒಂದು ಪೂರೈಕೆ ಮಾಡತಕ್ಕಂತ ಕೆಲಸ ಮಾಡ್ತಾ ಇದಾರೆ ನಾನು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿದೆ ಅಂತಂದ್ರೆ ಮಾಧ್ಯಮದ ಏನು ಬರೀ ವಾಲ್ಮೀಕಿ ನಿಗಮ ಅಂತಲ್ಲ ಏನು ಒಕ್ಕಲಿಗ ನಿಗಮ ಇರ್ಬೋದು ವಿದೇಶಿಗಳ ನಿಗಮ ಇರ್ಬೋದು ಬಂಜಾರ ನಿಗಮ ಇರ್ಬೋದು ಅಥವಾ ಎಲ್ಲಾ ನಿಗಮದ ಫಲಾನುಭವಿಗಳು ಅಥವಾ ಮತ್ತೆ ಇಪ್ಪತ್ತು ಸಾಲಿನಲ್ಲಿ ಅಚ್ಚ ಹಾಕಿದ್ರಲ್ಲ ಮತ್ತು ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಅಚ್ಚ ಹಾಕಿದ್ರಲ್ಲ ತಾವೆಲ್ಲ ಈ ಕೂಡಲೇ ತಮಗೆ ಸಂಬಂಧಪಟ್ಟಿರ್ತಕ್ಕಂಥ ನಿಗಮಗಳಿಗೆ ಹೋಗಿ ತಾವು ಮತ್ತೊಮ್ಮೆ ಅಚ್ಚಿಯನ್ನು ಹಾಕಿ ತಾವು ಪರಿಶೀಲಿಸಿದ್ರೆ ಯಾವ ನಿಗಂಧಕ್ಕೆ ಎಷ್ಟೆಷ್ಟು ಹಣ ನುಂಗಿವೆ ಅಂತ ಗೊತ್ತಾಗುತ್ತೆ ಇವಾಗ ನಾವು ಸೋದೆ ಗದಗದಲ್ಲಿ ಕೊಡಿದಂತೆ ಇದೆ ಬಳ್ಳಾರಿಯಲ್ಲಿ ಆಗಿದೆ ಮೈಸೂರಲ್ಲಿ ಆಗಿದೆ ದಾವಣಗೆರೆ ಆಗಿದೆ ಉಡುಪಿ ಧಾರವಾಡ ಅಂತ ಹೇಳಿ ಇಡೀ ರಾಜ್ಯಾದ್ಯಂತ ನಾನ್ನೂರಿಂದ ಐನೂರು ಕೋಟಿ ರೂಪಾಯಿ ಒಂದು ಅವಹರ ಆಗಿದೆ ಅಂತಂದು ಹೇಳಕ್ಕೆ ನಾವು ಇಷ್ಟಪಡ್ತಿದ್ವಿ ಆದ ಕಾರಣ ಮಾಜಿ ಈಗ ಇರ್ತಕ್ಕಂಥ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರಿಗೆ ಇಲ್ಲಿರ್ತಕ್ಕಂತ ಎಲ್ಲ ನಾವು ಎಷ್ಟು ಮೋರ್ಚ ಆಗಿರ್ಬೋದು ಅಥವಾ ಎಲ್ಲ ಧರ್ಮದ ಒಂದು ಜನಾಂಗದವರು ಬಂದಿದ್ರೆ ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಬಂದಿದ್ರೆ ಬಂದರೆ ಏನಾದ್ರು ಮಾನ್ಯ ಮರದಿದ್ರೆ ಈ ಕೂಡಲೇ ನೀವು ¡No, no, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ